ನನ್ನ ಹೆಸರು ರವಿ. ನಾನು ಒಬ್ಬ ಮಧ್ಯಮ ಕುಟುಂಬದ ಹುಡುಗನಾಗಿದ್ದೇನೆ. ನನಗೆ ಒಬ್ಬಳು ತಂಗಿ, ಅಪ್ಪ, ಅಮ್ಮ ಇದ್ದಾರೆ. ನಮ್ಮ ಮನೆಯಲ್ಲಿ ನಾನು ದೊಡ್ಡ ಮಗ. ನನ್ನ ತಂದೆ ತುಂಬ ಕಷ್ಟಜೀವಿ. ಅವರು ಯಾವಾಗಲೂ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅದಕ್ಕಾಗಿ ಅವರು ಹೆಚ್ಚು ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಅವರು ದೊಡ್ಡ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಆದ್ದರಿಂದ ಅವರ ಸಂಬಳವೂ ಕೂಡ ಜಾಸ್ತಿಯೇ ಇತ್ತು. ನಾನು ಮನೆಯಲ್ಲಿ ದೊಡ್ಡ ಮಗನಾದ್ದರಿಂದ ನನ್ನನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ನಾನು ನನ್ನ ತಂದೆಗೆ ಸಹಾಯ ಮಾಡಲು ಈಗ ಬಯಸಿದ್ದೆ. ಅದಕ್ಕೆ ಈಗ ನನಗೆ ಒಂದು ಕೆಲಸ ಬೇಕಿತ್ತು. ನಾನು ಬಿ ಕಾಮ್ ಮಾಡಿದ್ದರಿಂದ ನನಗೆ ಸುಲಭವಾಗಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಕೆಲಸ ಸಿಕ್ಕಿತು. ನನ್ನ ತಂದೆ ಈ ಕೆಲಸದ ಬಗ್ಗೆ ತುಂಬ ಸಂತೋಷಪಟ್ಟರು. ಅವರ ಹೆಗಲ ಮೇಲಿನ ಎಲ್ಲ ಭಾರ ಕಡಿಮೆಯಾಯಿತು. ಈಗ ನನ್ನ ತಂದೆಯ ಕೆಲಸವು ಚೆನ್ನಾಗಿ ನಡೆಯುತ್ತಿತ್ತು ಮತ್ತು ನನಗೂ ಒಳ್ಳೆಯ ಸಂಬಳ ಬರುತ್ತಿತ್ತು. ಇದರಿಂದ ನಮ್ಮ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ನಮ್ಮ ಜೀವನವು ತುಂಬ ಸಂತೋಷದಿಂದ ಚೆನ್ನಾಗಿ ನಡೆದುಕೊಂಡು ಹೋಗುತ್ತಿತ್ತು. ನನ್ನ ತಂದೆ ಹೆಗಲ ಮೇಲಿದ್ದ ಭಾರವೆಲ್ಲ ಕಡಿಮೆಯಾದ್ದರಿಂದ ನನ್ನ ತಂದೆ ನನ್ನ ಕೆಲಸದಿಂದ ತುಂಬ ಸಂತೋಷವಾಗಿದ್ದರು. ನನ್ನ ತಮ್ಮ ಮತ್ತು ತಂಗಿಗೆ ಎಜುಕೇಷನ್ ಕೊಡಿಸಬೇಕಿತ್ತು. ನನ್ನ ತಂಗಿಯ ಮದುವೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿ ತೋರಿಸಬೇಕೆಂಬುದು ನನ್ನ ದೊಡ್ಡ ಆಸೆಯಾಗಿತ್ತು. ಏಕೆಂದರೆ ಅವಳು ನನ್ನ ಒಬ್ಬಳೇ ಮುದ್ದಿನ ತಂಗಿಯಾಗಿದ್ದಳು. ನಾನು ನನ್ನ ತಂದೆ ತಾಯಿಯನ್ನು ತುಂಬ ಪ್ರೀತಿಸುತ್ತಿದ್ದೆ ಮತ್ತು ನಾನು ಯಾವಾಗಲೂ ಅವರ ಸಲಹೆಯಂತೆ ನಡೆಯುತ್ತಿದ್ದೆ. ಮೊದಲು ಸ್ಕೂಲಿನಲ್ಲಿ ನನಗೆ ಚಿಕ್ಕ ಮಕ್ಕಳಿಗೆ ಪಾಠ ಹೇಳಿಕೊಡಲು ನೇಮಿಸಿದ್ದರು. ಈಗ ನಾನು ಹೈಸ್ಕೂಲ್ ಮಕ್ಕಳಿಗೆ ಪಾಠ ಮಾಡುತ್ತಿದ್ದೆ. ಸ್ಕೂಲಿನಲ್ಲಿ ಹೊಸ ದಾಖಲಾತಿಗಳು ನಡೆಯುತ್ತಿದ್ದವು. ನಾನು ಸ್ಕೂಲಿನಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿ ಒಂದು ವರ್ಷವಾಗಿತ್ತು. ಎಂಟನೇ ತರಗತಿಯಲ್ಲಿ ನಲವತ್ತು ಮಕ್ಕಳು ಓದುತ್ತಿದ್ದರು. ನಮ್ಮ ಶಾಲೆಯಲ್ಲಿ ಹುಡುಗರು ಮತ್ತು ಹುಡುಗಿಯರು ಇಬ್ಬರೂ ಓದುತ್ತಿದ್ದರು. ನಮ್ಮ ಸ್ಕೂಲಿನಲ್ಲಿ ಇಂಟರ್ಮೀಡಿಯೇಟ್ವರೆಗೆ ಇತ್ತು. ನಾನು ಮಕ್ಕಳಿಗೆ ತುಂಬ ಪ್ರೀತಿಯಿಂದ ಪಾಠ ಹೇಳಿಕೊಡುತ್ತಿದ್ದೆ. ಯಾವುದೇ ಕಾರಣಕ್ಕೂ ಮಕ್ಕಳ ಮೇಲೆ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ನಾನು ಯಾವಾಗಲೂ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಪಾಠ ಕಲಿಸುತ್ತಿದ್ದೆ. ಆದ್ದರಿಂದ ಮಕ್ಕಳು ನನ್ನನ್ನು ತಮ್ಮ ನೆಚ್ಚಿನ ಶಿಕ್ಷಕ ಎಂದು ಪರಿಗಣಿಸುತ್ತಿದ್ದರು. ಒಂದು ದಿನ ನಾನು ನನ್ನ ಕ್ಲಾಸಿನ ಮಕ್ಕಳ ನೋಟ್ಬುಕ್ಗಳನ್ನು ಚೆಕ್ ಮಾಡುತ್ತಿದ್ದಾಗ ಒಬ್ಬ ಹುಡುಗಿ ನನ್ನ ಹತ್ತಿರ ಬಂದಳು. ಅವಳ ವಯಸ್ಸು ಹದಿನೈದು ವರ್ಷ ಮತ್ತು ಅವಳು ಎಂಟನೇ ತರಗತಿಯ ವಿದ್ಯಾರ್ಥಿಯಾಗಿದ್ದಳು. ಅವಳು ನನ್ನ ಹತ್ತಿರ ಬಂದು, ಸರ್, ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದಳು. ನಾನು ನನ್ನ ಮುಂದೆ ಇಟ್ಟಿದ್ದ ಪ್ರತಿಗಳನ್ನು ಪರಿಶೀಲಿಸುವಲ್ಲಿ ಬ್ಯುಸಿಯಾಗಿದ್ದೆ. ತಟ್ಟನೆ ಅವಳ ಮಾತು ಕೇಳಿ ಬೆಚ್ಚಿ ಬಿದ್ದೆ. ನಾನು ಅವಳನ್ನೇ ನೋಡುತ್ತಾ ಬಹುಶಃ ನಾನು ಕೇಳಿಸಿಕೊಂಡಿರುವುದೇ ತಪ್ಪಾಗಿರಬಹುದೋ ಏನೋ ಅಂತ ಅಂದುಕೊಂಡೆ. ನಂತರ ಅವಳು ಮತ್ತೆ ಹೇಳಿದಳು, ಸರ್, ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ, ನೀವು ನನ್ನವರಾಗುತ್ತೀರಿ ಎಂದು ಅವಳು ಮತ್ತೊಮ್ಮೆ ಹೇಳಿದಾಗ ನಾನು ಸ್ವಲ್ಪ ಸಮಯ ಅವಳನ್ನು ಹಾಗೆ ನೋಡಿದೆ. ತಾನು ಹೇಳಿದ್ದು ನಿಜವೇ ಎಂಬಂತೆ ಅವಳು ದೃಢವಾಗಿ ಹೇಳುತ್ತಿದ್ದಳು. ಅವಳು ಹೇಳುತ್ತಿದ್ದ ಮಾತಿನ ಶೈಲಿ ನನಗೆ ಆಶ್ಚರ್ಯ ತಂದಿತು. ಅವಳ ಹೆಸರು ಮಧುಮಿತಾ. ಅವಳು ತುಂಬ ಮುಗ್ಧವಾದ ಹುಡುಗಿಯಂತೆ ಕಾಣುತ್ತಿದ್ದಳು. ನಂತರ ನಾನು ಅವಳಿಗೆ ಹೇಳಿದೆ, ನೀನು ಏನು ಹೇಳುತ್ತಿದ್ದೀಯಾ? ಅವಳು ಪುನಃ ನನಗೆ ಹೇಳಿದಳು, ಸರ್, ನೀವು ನನ್ನನ್ನು ಮದುವೆಯಾಗುತ್ತೀರಿ, ನಾನು ನಿಮ್ಮ ಮದುವೆಯಾಗುವ ವಧು ಮತ್ತು ನೀವು ನನ್ನನ್ನು ಮದುವೆಯಾಗುವ ವರ ಎಂದು ಹೇಳಿದಳು.
ಅವಳು ಆ ರೀತಿ ಹೇಳಿದಾಗ ನಾನು ಜೋರಾಗಿ ನಗಲು ಶುರು ಮಾಡಿದೆ. ಅವಳು ಹೇಳಿದ ಮಾತನ್ನು ನಾನು ತಮಾಷೆ ಎಂದುಕೊಂಡು ನಿರ್ಲಕ್ಷಿಸಿದೆ ಮತ್ತು ನನಗೆ ಅವಳ ಪರಿಚಯವೂ ಕೂಡ ಇರಲಿಲ್ಲ. ಅವಳ ಮಾತನ್ನು ನಿರ್ಲಕ್ಷಿಸಿ ಅವಳನ್ನು ಅವಳ ಜಾಗಕ್ಕೆ ಹೋಗಿ ಕೂರಲು ಹೇಳಿದೆ. ನಂತರ ಅವಳು ತನ್ನ ಕೆಲಸದಲ್ಲಿ ನಿರತಳಾದಳು. ನಾನಂದುಕೊಂಡೆ, ಅವಳಿನ್ನೂ ಚಿಕ್ಕ ಹುಡುಗಿ, ಏನೂ ತಿಳಿಯದೆ ಮಾತನಾಡಿದ್ದಾಳೆ ಎಂದು ನಿರ್ಲಕ್ಷ್ಯ ಮಾಡಿದೆ. ನಾನು ಅವಳನ್ನು ನೋಡಿದಾಗ ಅವಳು ಹೇಳಿದ್ದು ನನ್ನ ಮನದಲ್ಲಿ ಅಲೆದಾಡುತ್ತಿತ್ತು. ಆದರೆ ನಾನು ನಗುತ್ತಲೇ ಇದ್ದೆ. ಆ ಹುಡುಗಿ ತುಂಬ ಬುದ್ಧಿವಂತೆ ಮತ್ತು ತುಂಬ ಸುಂದರವಾದ ಹುಡುಗಿ. ಈ ಕಾರಣದಿಂದಲೇ ಅವಳು ಬೇರೆ ಮಕ್ಕಳಂತೆ ನನ್ನ ದೃಷ್ಟಿಯಲ್ಲಿ ಇದ್ದಳು. ನನ್ನ ಅಧ್ಯಯನದ ಒಂದು ನೀತಿ ಏನೆಂದರೆ, ನಾನು ಎಲ್ಲ ಮಕ್ಕಳನ್ನು ಒಂದೇ ದೃಷ್ಟಿಯಿಂದ ನೋಡುತ್ತಿದ್ದೆ ಮತ್ತು ಎಲ್ಲರನ್ನ ಸಮಾನವಾಗಿ ಕಾಣುತ್ತಿದ್ದೆ. ಅವರ ಬುದ್ಧಿವಂತಿಕೆಯಿಂದಾಗಿ ನಾನು ಯಾವ ಮಕ್ಕಳನ್ನು ದೂರುತ್ತಿರಲಿಲ್ಲ. ಏಕೆಂದರೆ ನಾನು ಕೂಡ ಅಂತಹ ಕಷ್ಟವನ್ನು ಅನುಭವಿಸಿದ್ದೇನೆ ಮತ್ತು ಶಿಕ್ಷಕರು ಇದರ ಬಗ್ಗೆ ಒಲವು ತೋರಿದರೆ ಅದು ನಮ್ಮ ವೃತ್ತಿ ಜೀವನಕ್ಕೆ ಮಾರಕ ಎಂದು ನನಗೆ ಗೊತ್ತು. ಅದಕ್ಕೆ ನಾನು ಯಾವಾಗಲೂ ಈ ವಿಷಯದ ಬಗ್ಗೆ ಗಮನ ಹರಿಸಲು ಪ್ರಯತ್ನಿಸುತ್ತಿದ್ದೆ. ಆದರೆ ನಾನು ಅವಳನ್ನು ಎಂಟನೇ ತರಗತಿ ಹುಡುಗಿ ಯಾವುದೋ ಸಿನಿಮಾ ಅಥವಾ ಸೀರಿಯಲ್ನಲ್ಲಿ ನೋಡಿ ಈ ರೀತಿ ಮಾತನಾಡುತ್ತಿದ್ದಾಳೆ ಎಂದು ನಕ್ಕು ಚಿಕ್ಕ ಹುಡುಗಿ ಎಂದು ಆಲಸ್ಯ ಮಾಡಿದೆ. ಸಾಯಂಕಾಲ ಶಾಲೆ ಮುಗಿದ ತಕ್ಷಣ ಮನೆಗೆ ಹೊರಟೆ. ಕೈಕಾಲು ಮುಖ ತೊಳೆದು ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳುತ್ತಾ ಹಾಗೆ ಮಂಚದ ಮೇಲೆ ಮಲಗಿ ಕಣ್ಣು ಮುಚ್ಚಿದೆ. ಇದ್ದಕ್ಕಿದ್ದಂತೆ ನನ್ನ ರೂಮಿನ ಬಾಗಿಲು ತೆಗೆದುಕೊಂಡು ರೂಮಿನೊಳಗೆ ಬಂದರು. ಬಾಗಿಲು ತೆರೆಯುವ ಸದ್ದಿಗೆ ಕಣ್ಣು ತೆರೆದು ನೋಡಿದಾಗ ಬಂದವರು ಬೇರೆ ಯಾರೂ ಆಗಿರಲಿಲ್ಲ, ಅವರು ನನ್ನ ತಾಯಿಯಾಗಿದ್ದರು. ಅವರು ಬಂದು ನನ್ನ ಮುಂದೆ ಕುಳಿತರು. ಏನಾಯಿತು ಎಂದು ಅಮ್ಮನನ್ನು ಕೇಳಿದೆ. ನೀನೀಗ ರೆಸ್ಟ್ ತಗೊಳ್ತಾ ಇದ್ದೀಯಾ ಎಂದರು. ಅಮ್ಮನ ಪ್ರಶ್ನೆಗೆ ಮುಗುಳ್ನಗುತ್ತಾ ಹೌದು ಎಂದೆ. ಆದರೆ ನಾನು ನಿನ್ನೊಂದಿಗೆ ಒಂದು ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು, ಅದಕ್ಕಾಗಿ ನಿನ್ನ ಹತ್ತಿರ ಬಂದೆ ಎಂದು ಹೇಳಿದರು. ನನ್ನ ಅಮ್ಮ ಹೇಳಿದ್ದನ್ನು ಕೇಳಿದಾಗ ಇವರು ನನ್ನಿಂದ ಅಂತ ಯಾವ ಮುಖ್ಯವಾದ ವಿಷಯವನ್ನು ಬಯಸುತ್ತಾರೆ ಎಂದು ನನಗೆ ಆಶ್ಚರ್ಯವಾಯಿತು. ಅಮ್ಮನಿಗೆ ಅದು ಯಾವ ಮುಖ್ಯವಾದ ವಿಷಯ ಎಂದು ಕೇಳಿದೆ. ಯಾಕೆಂದರೆ ಅಮ್ಮ ರೆಸ್ಟ್ ಮಾಡುವುದನ್ನು ಬಿಟ್ಟು ನನ್ನ ರೂಮಿಗೆ ಬಂದಿದ್ದನ್ನು ನೋಡಿ ನನಗೆ ಸ್ವಲ್ಪ ಆಶ್ಚರ್ಯವಾಯಿತು. ನನ್ನ ಅಮ್ಮ ನನ್ನ ಕೈಯನ್ನು ಮೃದುವಾಗಿ ಹಿಡಿದುಕೊಂಡು, ಹೌದು, ನಾನು ನಿನ್ನೊಂದಿಗೆ ಬಹಳ ಮುಖ್ಯವಾದ ವಿಷಯವೊಂದನ್ನು ಮಾತನಾಡಬೇಕು. ಅದರ ಬಗ್ಗೆ ನಿನ್ನ ತಂದೆ ನಿನ್ನ ಅಭಿಪ್ರಾಯ ಕೇಳಿ ಬರಲು ಹೇಳಿದ್ದರಿಂದ ನಾನು ನಿನ್ನ ಜೊತೆ ಮಾತನಾಡಲು ಬಂದೆ ಎಂದು ಅಮ್ಮ ಹೇಳಿದಾಗ ನಾನು ಮತ್ತಷ್ಟು ತಬ್ಬಿಬ್ಬಾಗಿ ಹೋದೆ. ಗೊಂದಲದಲ್ಲಿ ಅಮ್ಮನನ್ನೇ ನೋಡುತ್ತಿದ್ದೆ. ಅದು ಏನಂದ್ರೆ, ಈಗ ನಾವು ನಿನ್ನ ಮದುವೆ ಮಾಡಲು ನಿರ್ಧಾರ ಮಾಡಿದ್ದೇವೆ. ನಿನಗೂ ಮದುವೆ ವಯಸ್ಸು, ಆದ್ದರಿಂದ ನಿನಗಾಗಿ ಒಂದು ಹುಡುಗಿಯನ್ನು ನೋಡಿದ್ದೇವೆ. ಹುಡುಗಿಯ ಪೋಷಕರಿಗೆ ತಿಳಿಸಲು ನಿನ್ನ ಅಭಿಪ್ರಾಯ ಕೇಳಲು ಬಂದೆ ಎಂದರು. ಮತ್ತು ಹುಡುಗಿ ತುಂಬ ಒಳ್ಳೆಯವಳು, ವಿದ್ಯಾವಂತಳು, ಅವಳು ಯಾವುದಕ್ಕೂ ಕೊರತೆ ಇಲ್ಲದ ಸ್ಥಿತಿವಂತರಾಗಿದ್ದಾರೆ. ನಿಮ್ಮ ತಂದೆಗೆ ಮತ್ತು ನನಗೆ ಹುಡುಗಿ ತುಂಬ ಹಿಡಿಸಿದ್ದಾಳೆ. ನಿನ್ನ ಅಭಿಪ್ರಾಯ ಏನು ಎಂದು ತಿಳಿದುಕೊಳ್ಳಲು ಬಯಸುತ್ತೇನೆ. ನಿನಗೆ ಇಷ್ಟ ಆದರೆ ಅವರು ನಮ್ಮ ಮನೆಗೆ ಬರಲು ತಿಳಿಸುತ್ತೇವೆ ಎಂದು ಹೇಳಿದರು. ಆಗ ನಾನು ನನ್ನ ತಾಯಿಗೆ ಹೇಳಿದೆ, ನನಗೆ ಈಗಲೇ ಮದುವೆಯಾಗಲು ಇಷ್ಟವಿಲ್ಲ. ನಾನು ನನ್ನ ಕೆಲಸ ಆರಂಭಿಸಿ ಕೇವಲ ಎರಡು ವರ್ಷವಾಗಿದೆ. ನಾನು ಈಗ ಚೆನ್ನಾಗಿ ದುಡಿದು ಸಂಪಾದಿಸಿ ನಂತರವೇ ಮದುವೆಯಾಗುತ್ತೇನೆ ಎಂದು ಹೇಳಿದೆ.
ಅದನ್ನು ಕೇಳಿ ಅಮ್ಮ ಹೇಳಿದಳು, ನನ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ನಿನ್ನ ತಂಗಿ ಇನ್ನೂ ಚಿಕ್ಕವಳು, ಅವಳು ಕೂಡ ಓದುತ್ತಿದ್ದಾಳೆ. ಮನೆಯಲ್ಲಿ ಕೆಲಸಗಳ ಹೊರೆ ಈಗ ನನ್ನ ಮೇಲಿದೆ. ನನಗೂ ವಯಸ್ಸಾಗಿದೆ, ಆರೋಗ್ಯ ಕೂಡ ಸರಿಯಿಲ್ಲ. ಮನೆಯ ಎಲ್ಲ ಕೆಲಸ ಮಾಡಲು ನನ್ನಲ್ಲಿ ಶಕ್ತಿ ಇಲ್ಲ ಮತ್ತು ನಾನು ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತೇನೆ. ನಿನ್ನ ಮದುವೆಯಾಗಿ ಸೊಸೆ ಮನೆಗೆ ಬಂದರೆ ಅವಳು ನನ್ನೊಂದಿಗೆ ಇರುತ್ತಾಳೆ, ನಾನು ನಿಶ್ಚಿಂತೆಯಾಗಿರಬಹುದು. ನನ್ನ ಮಗನ ಮದುವೆಯನ್ನು ನೋಡದೆ ಸಾಯಲು ನನಗೆ ಇಷ್ಟವಿಲ್ಲ. ನಾನು ಬದುಕಿರುವಾಗಲೇ ನನ್ನ ಮೊಮ್ಮಕ್ಕಳ ಮುಖವನ್ನು ನೋಡಬೇಕು ಎಂದಾಗ, ಅಮ್ಮ ನೀವು ಏನು ಮಾತಾಡ್ತಾ ಇದ್ದೀರಿ ಎಂದು ಹೇಳಿ ಅಮ್ಮನ ಕಡೆ ಆಶ್ಚರ್ಯದಿಂದ ನೋಡಿದೆ. ಆಗ ನನಗೆ ಆ ಹುಡುಗಿ ಮಧುಮಿತಾ ಹೇಳಿದ ಮಾತು ನೆನಪಾಯಿತು, ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದು. ಆದರೆ ಅವಳ ಮಾತಿಗೆ ನಾನು ನಕ್ಕಿದ್ದೆ. ಆದರೆ ಈಗ ಅಮ್ಮ ಕೂಡ ನನ್ನ ಮದುವೆ ವಿಷಯ ಮಾತನಾಡುತ್ತಿದ್ದಾಳೆ. ಮನೆಯ ಪರಿಸ್ಥಿತಿಗಳನ್ನು ತಿಳಿದು ನಾನು ಮದುವೆಯಾಗಲು ನನ್ನ ತಂದೆ ತಾಯಿಗಳಿಗೆ ಒಪ್ಪಿಗೆ ನೀಡಿದ್ದೆ. ಸ್ವಲ್ಪ ದಿನಗಳ ನಂತರ ಹುಡುಗಿಯ ಮನೆಯವರು ನಮ್ಮ ಮನೆಗೆ ಬರುತ್ತಾರೆ ಎಂದು ತಿಳಿಯಿತು. ಮತ್ತೆ ನಾನು ಸ್ಕೂಲಿಗೆ ಹೋದಾಗ ಆ ಹುಡುಗಿ ಮಧುಮಿತಾ ದಿನವೂ ಇದೇ ಮಾತನ್ನು ನನ್ನ ಬಳಿ ಬಂದು ಹೇಳುತ್ತಿದ್ದಳು, ನಾನು ನಿಮ್ಮನ್ನು ಮದುವೆಯಾಗುತ್ತೇನೆ, ನೀವು ನನ್ನ ಗಂಡನಾಗುತ್ತೀರಿ ಎಂದು. ನಾನು ಅವಳು ಚಿಕ್ಕ ಹುಡುಗಿ ಎಂದು ಅವಳ ಮಾತನ್ನು ಈಗಲೂ ಸಹ ನಿರ್ಲಕ್ಷಿಸುತ್ತಿದ್ದೆ. ಆದರೆ ಪದೇ ಪದೇ ಅವಳು ಅದೇ ಮಾತನ್ನು ಹೇಳುತ್ತಿದ್ದಳು. ಅವಳು ನನ್ನ ಮುಂದೆ ಬಂದು ನಿಂತಾಗೆಲ್ಲ ಅದೇ ಮಾತನ್ನೇ ಪದೇ ಪದೇ ಹೇಳುತ್ತಿದ್ದಳು. ನನಗೆ ಅದು ವಿಚಿತ್ರವೆನಿಸಿತು. ಕೊನೆಗೆ ಒಂದು ದಿನ ನಾನು ಅವಳಿಗೆ ಹೇಳಿದೆ, ನೋಡು ಮಧುಮಿತಾ, ನೀನು ಚಿಕ್ಕ ಹುಡುಗಿ, ಹೀಗೆಲ್ಲ ಮಾತನಾಡಬಾರದು ಎಂದಾಗ ಅವಳು ನನ್ನ ಮಾತನ್ನು ಕೇಳಲಿಲ್ಲ. ಮತ್ತೆ ಮತ್ತೆ ಅದನ್ನೇ ಹೇಳುತ್ತಿದ್ದಳು. ಒಂದು ದಿನ ಅವಳ ಮಾತುಗಳನ್ನು ಕೇಳಿ ಕೇಳಿ ನಾನು ರೋಸಿ ಹೋಗಿದ್ದೆ. ಪುನಃ ಅವಳು ನನ್ನ ಬಳಿ ಬಂದು ಅದನ್ನೇ ಹೇಳಿದಾಗ ನಾನು ಕೋಪದಲ್ಲಿ, ನಾಳೆ ನೀನು ಶಾಲೆಗೆ ಬರುವಾಗ ಜೊತೆಯಲ್ಲಿ ನಿನ್ನ ತಂದೆಯನ್ನು ಕರೆದುಕೊಂಡು ಬಾ, ನಾನು ಅವರೊಟ್ಟಿಗೆ ಮಾತನಾಡುತ್ತೇನೆ ಎಂದು ಹೇಳಿದೆ. ಆಗ ಅವಳು, ನನ್ನ ತಂದೆ ಶಾಲೆಗೆ ಬರಲು ಆಗುವುದಿಲ್ಲ, ಏಕೆಂದರೆ ಅವರು ಅಸಹಾಯಕರಾಗಿದ್ದಾರೆ, ಅವರ ಎರಡು ಕಾಲುಗಳಿಂದಲೂ ನಡೆಯುವುದಕ್ಕೆ ಆಗುವುದಿಲ್ಲ, ನೀವೇ ನಮ್ಮ ಮನೆಗೆ ಬಂದು ಅವರನ್ನು ಭೇಟಿ ಮಾಡಿ ಎಂದು ಶಾಂತವಾಗಿ ಹೇಳಿದಳು. ಅವಳ ತಂದೆ ಅಸಹಾಯಕರಾಗಿದ್ದಾರೆ ಎಂದು ಹೇಳಿದ್ದು ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಆ ಹುಡುಗಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದರೂ ಅವಳು ಚಿಕ್ಕವಳೇನೂ ಆಗಿರಲಿಲ್ಲ. ಅವಳು ಅಷ್ಟು ದೊಡ್ಡ ಸುಳ್ಳು ಹೇಳಬಹುದಾ? ಖಂಡಿತ ಅವಳ ತಂದೆ ಅಸಹಾಯಕರಾಗಿರಬೇಕು, ಅದಕ್ಕೆ ಅವಳು ಹೀಗೆ ಹೇಳುತ್ತಿದ್ದಾಳೆ ಎಂದು ಅವಳ ಮಾತನ್ನು ಕೇಳಿ ನಾನು ಅವಳ ಮನೆಗೆ ಹೋಗಿ ಅವರ ತಂದೆಯನ್ನು ಭೇಟಿಯಾಗಬೇಕೆಂದು ನಿರ್ಧರಿಸಿದೆ. ಈಗ ಶಾಲೆ ಮುಗಿಸಿ ಅವಳ ಮನೆಗೆ ಹೋಗಬೇಕು ಎಂದು ಅಂದುಕೊಂಡೆ. ಉಳಿದ ಸಮಯದಲ್ಲಿ ಮಧುಮಿತಾಳ ಮಾತನ್ನು ನಿರ್ಲಕ್ಷಿಸಿ ನನ್ನ ಕಾರ್ಯದಲ್ಲಿ ನಿರತನಾದೆ. ಶಾಲೆ ಮುಗಿದ ತಕ್ಷಣ ಮುಖ್ಯವಾದ ಫೈಲೊಂದನ್ನು ತೆಗೆದುಕೊಂಡು ಶಾಲೆಯಿಂದ ಹೊರಗೆ ಹೋದೆ. ಆ ಹುಡುಗಿ ಮಧುಮಿತಾ ನನ್ನ ಜೊತೆಗೆ ಇದ್ದಳು. ಏಕೆಂದರೆ ನನ್ನ ಜೊತೆಯಲ್ಲಿ ಆ ಹುಡುಗಿ ಅವಳ ಅಸಹಾಯಕ ತಂದೆಯನ್ನು ಭೇಟಿ ಮಾಡಿಸಲು ಅವಳ ಮನೆಗೆ ಕರೆದುಕೊಂಡು ಹೋಗಬೇಕೆಂದು ನನಗೆ ನೆನಪು ಮಾಡಿದಳು. ಸುಮಾರು ಹದಿನೈದು ನಿಮಿಷಗಳ ಕಾಲ ರಸ್ತೆಯಲ್ಲಿ ದೀರ್ಘಕಾಲ ನಡೆದು ಆ ನಂತರ ನಾವು ಅವರ ಮನೆ ತಲುಪಿದೆವು. ಹೇಳಿ ಕೇಳಿ ಆ ಮನೆ ತುಂಬ ಚಿಕ್ಕದಾಗಿತ್ತು. ಆದರೆ ಅದು ತುಂಬ ಹಳೆಯ ಮನೆಯಾಗಿತ್ತು. ಆ ಹುಡುಗಿಯ ಜೊತೆ ಮನೆಯ ಒಳಗೆ ಹೋದೆ. ಮನೆಯ ಗೋಡೆಗಳು ತುಂಬ ವಿಚಿತ್ರ ಮತ್ತು ಹಳೆಯದಾಗಿ ಕಾಣುತ್ತಿದ್ದವು. ಮನೆ ನೋಡಲು ದೆವ್ವದ ಮನೆಯಂತೆ ಕಾಣುತ್ತಿತ್ತು. ಅದನ್ನು ನೋಡಿ ಸ್ವಲ್ಪ ಆತಂಕವಾದರೂ ಧೈರ್ಯ ತಂದುಕೊಂಡು ಮಧುಮಿತಾಳ ತಂದೆಯನ್ನು ನೋಡಲು ಹೊರಟೆ. ಮನೆಯಲ್ಲಿ ಎಲ್ಲೂ ಕಾಣದ ಮಧುಮಿತಾಳ ತಂದೆಯನ್ನು ಹುಡುಕತೊಡಗಿದೆ. ರೂಮು, ಅಡಿಗೆ ಮನೆ, ಹಾಲು, ಅಂಗಳದಲ್ಲಿ ಎಲ್ಲ ಕಡೆ ನೋಡಿದೆ. ಮನೆಯೆಲ್ಲ ಹುಡುಕಿದರೂ ಅವಳ ತಂದೆಯಾಗಲಿ ತಾಯಿಯಾಗಲಿ ಕಾಣಲಿಲ್ಲ.
ಮಧುಮಿತಾ ಹೇಳಿದಂತೆ ಅವರ ತಂದೆ ನಿಜವಾಗಿಯೂ ಅಸಹಾಯಕರಾಗಿದ್ದರೆ, ಎಲ್ಲೂ ಹೋಗಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಇರಬೇಕಾಗಿತ್ತು. ಆದರೆ ಅವಳ ತಂದೆ ಎಲ್ಲಿಯೂ ಕಾಣಲಿಲ್ಲ. ಈಗ ನನಗೆ ಚಿಂತೆ ಶುರುವಾಯಿತು. ಆಗ ನಾನು ಮಧುಮಿತಾಳಲ್ಲಿ ಕೇಳಿದೆ, ನಿನ್ನ ತಂದೆ ಎಲ್ಲಿದ್ದಾರೆ ಎಂದು. ನನ್ನ ತಂದೆ ಮುಂದೆ ಇರುವ ರೂಮಿನಲ್ಲಿದ್ದಾರೆ ಎಂದಳು. ಆದರೆ ಆ ರೂಮಿನ ಕಡೆಗೆ ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ಆ ರೂಮ್ ಪೂರ್ತಿ ಖಾಲಿಯಾಗಿತ್ತು. ಅದೊಂದು ಸರಳವಾದ ಮನೆ. ಆ ಮನೆಯ ತುಂಬ ಹಳೆಯ ವಸ್ತುಗಳಿದ್ದವು. ಆ ಮನೆಯಲ್ಲಿ ಯಾರೂ ವಾಸಿಸುತ್ತಿರಲಿಲ್ಲ. ನನ್ನನ್ನು ಯಾರ ಮನೆಗೆ ಕರೆತಂದಿದ್ದಾಳೆ ಎಂದು ನನಗೆ ಗೊತ್ತಾಗಲಿಲ್ಲ. ಮಧುಮಿತಾ ಹೇಳಿದಳೆಂದು ನಾನು ಆ ರೂಮಿನೊಳಗೆ ಹೋದೆ. ರೂಮನ್ನೆಲ್ಲ ನೋಡಿ ಆಯಿತು. ಇಲ್ಲಿ ನೋಡಿದರೆ ಏನು ತೊಂದರೆ ಅಂತ ಮುಂದೆ ಹೋಗಿ ರೂಮಿನೊಳಗೆ ಕಾಲಿಟ್ಟ ಕೂಡಲೇ ನನ್ನ ಹಿಂದೆ ಒಬ್ಬ ಹೆಂಗಸು ಮಾತನಾಡುವ ಸದ್ದು ಕೇಳಿಸಿದ್ದರಿಂದ ನನಗೆ ಅಲ್ಲೇ ಗಾಬರಿಯಾಯಿತು. ನಾನು ಹಿಂತಿರುಗಿ ನೋಡಿದ ತಕ್ಷಣ ನನಗೆ ಇದ್ದಕ್ಕಿದ್ದಂತೆ ಎದೆ ಜೋರಾಗಿ ಹೊಡೆದುಕೊಳ್ಳಲು ಶುರು ಮಾಡಿತು. ನಾನು ಆಗ ಜೋರಾಗಿ ಕಿರುಚಿಕೊಂಡೆ. ಏಕೆಂದರೆ ಆ ಮಹಿಳೆ ಎತ್ತರವಾಗಿ, ದಪ್ಪವಾಗಿ, ತುಂಬ ದಷ್ಟಪುಷ್ಟವಾಗಿದ್ದಳು. ಅವಳು ದಿಟ್ಟಿಸುತ್ತಾ ನೋಡುತ್ತಿದ್ದಳು. ನಾನು ಕೋಪದಿಂದ ಕೇಳಿದೆ, ನೀವು ಯಾರು ಎಂದು. ಬಾಗಿಲು ತೆರೆದಿತ್ತು, ಆದರೆ ಮಧುಮಿತಾ ಕಾಣಲಿಲ್ಲ ಮತ್ತು ಬಾಗಿಲ ಮುಂದೆ ಆ ಮಹಿಳೆ ನಿಂತಿದ್ದಳು. ಹಾಗಾಗಿ ನಾನು ಹೊರಗೆ ಹೋಗಲು ಸಾಧ್ಯವಾಗಲಿಲ್ಲ. ಆ ಮಹಿಳೆ ಯಾರೆಂದು ಕೂಡ ನನಗೆ ತಿಳಿಯಲಿಲ್ಲ. ಆದರೆ ಅವಳನ್ನು ನೋಡಿ ನಾನು ತುಂಬ ಗಾಬರಿಗೊಂಡಿದ್ದೆ. ಏಕೆಂದರೆ ಆ ಮಹಿಳೆ ತುಂಬ ಕೋಪದಲ್ಲಿ ನೋಡುತ್ತಿದ್ದಳು. ಈಗ ನಾನು ಇಲ್ಲಿಗೆ ಬಂದಿದ್ದಕ್ಕೆ ತುಂಬ ಪಶ್ಚಾತ್ತಾಪ ಪಡುತ್ತಿದ್ದೆ. ನಾನು ಏಕೆ ಮಧುಮಿತಾಳ ಮಾತನ್ನು ಒಪ್ಪಿಕೊಂಡೆ? ಇಲ್ಲಿಗೆ ಬಂದರೆ ಏನಾದರೂ ತೊಂದರೆ ಆಗಬಹುದೆಂದು ಆತಂಕವಿತ್ತು. ನಾನು ಮಾತ್ರ ಯಾವುದೇ ತೊಂದರೆಗೆ ಸಿಲುಕಬಾರದೆಂದು ಯೋಚಿಸುತ್ತಿದ್ದೆ. ನಾನು ಮಧುಮಿತಾಳ ತಾಯಿ. ಈಗ ನೀನು ಮಧುಮಿತಾಳನ್ನು ಮದುವೆಯಾಗಲಿದ್ದೀಯಾ ಎಂದು ಆಕೆ ನನ್ನನ್ನು ಕೇಳಿದರು. ಅವಳ ತಾಯಿ ಹೀಗೆ ಕೇಳಿದಾಗ ನನಗೆ ಆಶ್ಚರ್ಯವಾಯಿತು. ನಾನು ಜೋರಾಗಿ ಕೂಗಿ ಹೇಳಿದೆ, ನೀವೇನು ಮಾತನಾಡುತ್ತಿದ್ದೀರಾ? ಆ ಮಹಿಳೆ ತುಂಬ ಕೋಪದ ಕಣ್ಣುಗಳಿಂದ ಮಾತನಾಡುತ್ತಾ ನನಗೆ ಹೇಳಿದಳು, ಹೊರಗೆ ಹೋಗಲು ಪ್ರಯತ್ನ ಪಡಬೇಡ. ಈಗ ನಿನ್ನ ಮತ್ತು ಮಧುಮಿತಾಳ ಮದುವೆ ಮಾಡೇ ತೀರುತ್ತೇನೆ. ನೋಡಿ, ನೀವು ಮಹಿಳೆ ಎಂದು ನಾನು ನಿನ್ನನ್ನು ಗೌರವಿಸುತ್ತೇನೆ. ನನ್ನೊಂದಿಗೆ ನಿನ್ನ ಹದಿನೈದು ವರ್ಷದ ಮಗಳನ್ನ ಬಲವಂತವಾಗಿ ಮದುವೆ ಮಾಡುವುದಾದರೂ ಹೇಗೆ? ಅವಳಿಗೆ ಹದಿನೈದು ವರ್ಷ ಮತ್ತು ನನಗೆ ಇಪ್ಪತ್ತೈದು ವರ್ಷ. ಇದು ಹೇಗೆ ಸಾಧ್ಯ? ನಿಮ್ಮ ಮಗಳ ಮದುವೆಯನ್ನು ಮಾಡಲು ಅಷ್ಟೊಂದು ಆಸಕ್ತಿ ಇದ್ದರೆ ಅವಳಿಗೆ ಅದೇ ವಯಸ್ಸಿನ ಹುಡುಗನನ್ನು ಹುಡುಕಿ ಮದುವೆ ಮಾಡಿ ಎಂದು ನಾನು ಕೋಪದಲ್ಲಿ ಹೇಳಿ ಅಲ್ಲಿಂದ ಹೊರಡುತ್ತಿದ್ದೆ. ಆದರೆ ನಾನು ಬಾಗಿಲಿನಿಂದ ಹೊರಬರುವುದರೊಳಗೆ ಯಾರೋ ನನ್ನ ತಲೆಗೆ ಜೋರಾಗಿ ಹೊಡೆದರು. ನನಗೆ ಏನೂ ತಿಳಿಯಲಿಲ್ಲ. ಆದರೆ ಆ ಗಟ್ಟಿಯಾದ ವಸ್ತು ನನ್ನ ತಲೆಗೆ ಎಷ್ಟು ಜೋರಾಗಿ ಹೊಡೆಯಿತೆಂದರೆ ನನ್ನ ತಲೆ ಸಿಡಿಯುತ್ತಿತ್ತು. ನಾನು ಹಿಂತಿರುಗಿ ನೋಡಿದಾಗ ಮಧುಮಿತಾಳ ತಾಯಿಯ ಕೈಯಲ್ಲಿ ದೊಣ್ಣೆ ಇತ್ತು. ನೋವು ತಾಳಲಾರದೆ ತಲೆ ತಿರುಗಿದಂತಾಗಿ ಅಲ್ಲೇ ಕುಸಿದು ಬಿದ್ದೆ. ಇದೆಲ್ಲ ಏನು ನಡೆಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಲು ನನಗೆ ಸಮಯವೇ ಸಿಗಲಿಲ್ಲ. ಎಷ್ಟು ಹೊತ್ತು ಪ್ರಜ್ಞೆ ತಪ್ಪಿ ಬಿದ್ದಿದ್ದೇನೋ ನನಗೆ ಗೊತ್ತಿಲ್ಲ. ಮತ್ತೆ ನನಗೆ ಪ್ರಜ್ಞೆ ಬಂದಾಗ ತಲೆ ತುಂಬ ನೋಯುತ್ತಿತ್ತು. ನನ್ನ ಕಣ್ಣುಗಳು ಭಾರವಾಗತೊಡಗಿದವು. ತಲೆಯನ್ನು ಒತ್ತಿ ನೋವು ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದೆ. ಸ್ವಲ್ಪ ಸಮಾಧಾನವೆನಿಸಿದಾಗ ಪ್ರಜ್ಞೆ ತಪ್ಪುವ ಮೊದಲಿನ ದೃಶ್ಯ ಕಣ್ಣ ಮುಂದೆ ಗೋಚರಿಸತೊಡಗಿತು. ನಾನು ಇದ್ದ ಎರಡನೇ ರೂಮಿನಲ್ಲಿ ತುಂಬ ಕತ್ತಲೆಯಾಗಿತ್ತು. ನನ್ನ ಬೆನ್ನು ತುಂಬ ನೋಯುತ್ತಿತ್ತು. ಆ ರೂಮಿನ ಸುತ್ತ ಕಣ್ಣು ಬಿಟ್ಟು ನೋಡಿದಾಗ ನಿರ್ಜನ ರೂಮಿನಲ್ಲಿ ಕಸ ತುಂಬಿ ದುರ್ವಾಸನೆ ಬರುತ್ತಿತ್ತು.
ಆದರೆ ಇದು ಮಧುಮಿತಾ ನನ್ನನ್ನು ಕರೆತಂದ ಮನೆಯಾಗಿರಲಿಲ್ಲ. ಇದು ಯಾವುದೋ ಬೇರೆ ಮನೆಯಾಗಿದ್ದು ನನಗೆ ತುಂಬ ಬೇಸರವಾಯಿತು. ಮಧುಮಿತಾಳ ಮಾತನ್ನು ನಾನು ಏಕೆ ಅಷ್ಟು ಹಗುರವಾಗಿ ತೆಗೆದುಕೊಂಡೆ? ಮನೆಯಲ್ಲಿ ನನ್ನ ಅಮ್ಮ ನನಗೋಸ್ಕರ ಕಾಯುತ್ತಾ ಚಿಂತೆ ಮಾಡುತ್ತಿರುತ್ತಾಳೆ. ಎಷ್ಟು ದಿನದಿಂದ ಈ ಕೋಣೆಯಲ್ಲಿ ನನ್ನನ್ನು ಕೂಡಿಟ್ಟು ಬೀಗ ಹಾಕಿದ್ದಾರೆ ಗೊತ್ತಿಲ್ಲ. ಇಲ್ಲಿಗೆ ಬಂದು ನಾನು ಎಷ್ಟು ಹೊತ್ತಾಗಿದೆ ಎನ್ನುವುದು ನನಗೆ ಗೊತ್ತಿಲ್ಲ. ನನ್ನ ಕುಟುಂಬದಿಂದ ದೂರವಾಗಿ ತುಂಬ ಸಂಕಟವನ್ನು ಅನುಭವಿಸುತ್ತಿದ್ದೇನೆ. ನಾನು ಏಕೆ ಇಲ್ಲಿಗೆ ಬಂದೆ ಎಂದು ಯೋಚಿಸುತ್ತಲೇ ಚಿಂತಾಕ್ರಾಂತನಾಗಿದ್ದೆ. ಇಲ್ಲಿಂದ ಹೊರಹೋಗಲು ನನಗೆ ಯಾವುದೇ ದಾರಿ ಕಾಣುತ್ತಿರಲಿಲ್ಲ. ಈ ಮನೆಗೆ ಬಂದ ಮೇಲೆ ನನಗೆ ಹೀಗಾಗುವುದೆಂದು ಗೊತ್ತಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ನಾನು ನನ್ನ ಫೋನನ್ನು ಆಗ ಹುಡುಕತೊಡಗಿದೆ. ಆದರೆ ಮೊಬೈಲ್ ನನ್ನ ಬಳಿ ಇರಲಿಲ್ಲ. ಆ ಮಹಿಳೆ ನನ್ನ ಮೊಬೈಲನ್ನು ತೆಗೆದುಕೊಂಡು ಹೋಗಿದ್ದಳು. ಆ ಮಹಿಳೆ ಯಾರೆಂದು ನನಗೆ ತಿಳಿದಿಲ್ಲ. ಅವಳು ನನಗೆ ಯಾಕೆ ಹೀಗೆ ಮಾಡಿದ್ದಾಳೆ ಎಂದು ಬಾಗಿಲ ಬಳಿ ಹೋಗಿ ಬಾಗಿಲನ್ನು ಜೋರಾಗಿ ತಟ್ಟುತ್ತಾ ಕೂಗಲು ಶುರು ಮಾಡಿದೆ. ಆದರೆ ಆ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಯಾರಾದರೂ ಬರಬಹುದೆಂದು ಕೂಗುತ್ತಲೇ ಸುಮ್ಮನೆ ಕುಳಿತೆ. ಮನೆಯಲ್ಲಿ ನನ್ನ ಬಗ್ಗೆ ತುಂಬ ಚಿಂತಿತರಾಗಿರಬಹುದು. ನಾನು ಕಾಣೆಯಾದ ಮೇಲೆ ನನ್ನ ಹುಡುಕಲು ಪ್ರಯತ್ನಿಸಿರಬಹುದು. ಈ ಮಹಿಳೆ ನನ್ನನ್ನು ಏನು ಮಾಡಬೇಕು ಅಂತ ಅಂದುಕೊಂಡಿದ್ದಾಳೆ? ಆ ಮಹಿಳೆ ನನ್ನನ್ನು ಕೊಲ್ಲಲು ಬಯಸಿದ್ದಾಳಾ? ಆದರೆ ಅವಳು ತನ್ನ ಮಗಳನ್ನು ಮದುವೆಯಾಗುವಂತೆ ಕೇಳುತ್ತಿದ್ದಾಳೆ. ಅದಂತೂ ಖಂಡಿತ ಸಾಧ್ಯವಿಲ್ಲದ ಮಾತು. ಏಕೆಂದರೆ ನಾನು ಅಂತಹ ವ್ಯಕ್ತಿಯಲ್ಲ. ನಮ್ಮ ಶಾಲೆಯಲ್ಲಿ ತುಂಬ ಹುಡುಗಿಯರು ಓದುತ್ತಿದ್ದಾರೆ. ನಮ್ಮದು ಇಂಟರ್ಮೀಡಿಯೇಟ್ ಸ್ಕೂಲ್ ಆದ್ದರಿಂದ ಅಲ್ಲಿ ಓದುತ್ತಿರುವವರೆಲ್ಲ ಚಿಕ್ಕ ಮಕ್ಕಳಾಗಿದ್ದಾರೆ. ನನ್ನ ಶಾಲೆಯ ವಿದ್ಯಾರ್ಥಿಗಳನ್ನು ನಾನು ಎಂದೂ ಕೆಟ್ಟ ದೃಷ್ಟಿಯಿಂದ ನೋಡಿದವನಲ್ಲ. ಪಾಠವನ್ನು ಮಾತ್ರ ಕಲಿಸುತ್ತಿದ್ದೆ ಅಷ್ಟೇ. ವಿದ್ಯಾರ್ಥಿಗಳನ್ನು ನಾನು ತುಂಬ ಗೌರವಿಸುತ್ತಿದ್ದೆ. ಅವರೊಂದಿಗೆ ಯಾವಾಗಲೂ ನಯ ವಿನಯವಾಗಿ ಮಾತಾಡುತ್ತಿದ್ದೆ. ಹಾಗಿದ್ದಾಗ ಮಧುಮಿತಾಳನ್ನು ನಾನು ಹೇಗೆ ಮದುವೆಯಾಗಲಿ? ಹಗಲಲ್ಲಿ ರಾತ್ರಿಯಲ್ಲಿ ಇಲ್ಲಿ ನನಗೆ ಯಾವ ಸಂಪರ್ಕವೂ ಸಿಗುತ್ತಿರಲಿಲ್ಲ. ರೂಮಿನಲ್ಲಿ ಎಷ್ಟು ಸಮಯ ಕಳೆದಿದೆಯೋ ಗೊತ್ತಿಲ್ಲ. ನಾನು ತುಂಬ ಹೊತ್ತು ಅದರ ಬಗ್ಗೆ ಯೋಚಿಸುತ್ತಿದ್ದೆ. ಕೆಲವೊಮ್ಮೆ ನನಗೆ ಹಸಿವಾಗಿ ಎದ್ದು ಕುಳಿತುಕೊಳ್ಳುತ್ತಿದ್ದೆ. ಆದರೆ ಮಧುಮಿತಾ ತನ್ನ ತಾಯಿ ಎಂದು ಕರೆದುಕೊಳ್ಳುವ ಮಹಿಳೆ ನನ್ನನ್ನು ಇಲ್ಲಿ ತಂದು ಕೂಡಿ ಹಾಕಿದಳು. ಇದನ್ನೆಲ್ಲ ಯೋಚಿಸುತ್ತಾ ನನಗೆ ತುಂಬ ದುಃಖವಾಯಿತು ಮತ್ತು ನಾನು ನಿದ್ದೆಗೆ ಜಾರಿದೆ. ಮತ್ತೆ ಎಚ್ಚರವಾದಾಗ ಬಾಗಿಲು ತೆರೆಯುವ ಶಬ್ದ ಕೇಳಿಸಿತು. ಮತ್ತೆ ಅದೇ ಮಹಿಳೆ ಕೋಣೆಯೊಳಗೆ ಬಂದಳು. ಅವಳ ಕೈಯಲ್ಲಿ ಒಂದು ಬ್ಯಾಗ್ ಇತ್ತು. ಅದನ್ನು ನನ್ನ ಕೈಗೆ ಕೊಟ್ಟು ಇದನ್ನು ತಿನ್ನು ಎಂದು ಹೇಳಿದಳು. ನನಗೆ ತುಂಬ ಹಸಿವಾಗಿತ್ತು. ನಂತರ ಮೌನವಾಗಿ ಆ ಚೀಲವನ್ನು ತೆಗೆದುಕೊಂಡು ನಾನು ಆ ಮಹಿಳೆಯನ್ನು ಕೇಳಿದೆ, ನೀವು ಇದನ್ನೆಲ್ಲ ಯಾಕೆ ಮಾಡುತ್ತಿದ್ದೀರಿ ಎಂದು ಕೇಳಿದಾಗ ಆಕೆ ನನಗೆ ವಾದ ಮಾಡುವ ಮನಸ್ಸಿಲ್ಲ. ಏಕೆಂದರೆ ನಿನ್ನ ತಾಯಿ ನನ್ನ ಮಗಳಿಗೆ ನಿನ್ನನ್ನು ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದಳು ಮತ್ತು ಮಾತು ನೀಡಿದಳು. ಆದರೆ ಅವಳು ತನ್ನ ಮಾತನ್ನು ಮರೆತಿದ್ದಾಳೆ ಮತ್ತು ನಾನು ನಿಮ್ಮ ತಾಯಿಗೆ ನೆನಪಿಸಿದಾಗ ಅವರು ಅದನ್ನು ನಿರಾಕರಿಸಿದರು. ನಾನು ನಿನ್ನನ್ನು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ಅದಕ್ಕೆ ನಿನ್ನ ಮತ್ತು ನನ್ನ ಮಗಳ ಮದುವೆ ಮಾಡಬೇಕೆಂದು ಮೋಸದಿಂದ ನಿನ್ನನ್ನು ಇಲ್ಲಿಗೆ ಕರೆಸಿಕೊಂಡೆ. ಆಗ ಮಹಿಳೆ ಒಂದು ಕಾಗದವನ್ನು ನನ್ನ ಮುಂದೆ ತಂದು ಹಿಡಿದು, ಇದಕ್ಕೆ ನೀನು ಸಹಿ ಮಾಡು ಎಂದಳು. ಆ ಮಹಿಳೆ ತುಂಬ ಕೋಪದಿಂದ ಮಾತನಾಡುತ್ತಿದ್ದಳು. ಅವಳು ನನ್ನ ಕಡೆಗೆ ಪೇಪರ್ ಮತ್ತು ಪೆನ್ನು ಕೊಟ್ಟಳು. ಆ ಕಾಗದ ಪತ್ರಗಳನ್ನು ನಾನು ನನ್ನ ಕೈಯಲ್ಲಿ ತೆಗೆದುಕೊಂಡೆ. ಅವಳು ಕೋರ್ಟಿನ ಮೂಲಕ ನನಗೆ ಮದುವೆ ಮಾಡಬೇಕೆಂದು ಬಯಸಿದ್ದಳು. ಅವಳ ಕೋರಿಕೆ ಮೇರೆಗೆ ನಾನು ಆ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಅದನ್ನು ಓದಿದಾಗ ನನಗೆ ತುಂಬ ಕೋಪ ಬಂತು.
ಒಂದು ಕಡೆಯಲ್ಲಿ ಹುಡುಗಿಯ ಸಹಿ ಇರುವ ಮದುವೆಯ ಪತ್ರವೆಂದು ನನಗೆ ತಿಳಿದು, ಇದು ಬಹುಶಃ ಮಧುಮಿತಳಿಗೆ ಸೇರಿರಬಹುದು. ನಾನು ಆಗ ಆ ಮಹಿಳೆಗೆ ಹೇಳಿದೆ, ನೀವು ಯಾವ ರೀತಿಯ ತಾಯಿ? ನಿಮ್ಮ ಅಷ್ಟು ಚಿಕ್ಕ ಮಗಳನ್ನು ಇಷ್ಟು ದೊಡ್ಡ ಹುಡುಗನಿಗೆ ಒಪ್ಪಿಸುತ್ತೀರಾ? ನಿಮ್ಮ ಮಗಳಿಗೆ ಇಷ್ಟು ದೊಡ್ಡ ಮೋಸ ಮಾಡಲು ನನಗೆ ಇಷ್ಟವಿಲ್ಲ. ಅವಳಿನ್ನೂ ಚಿಕ್ಕ ಹುಡುಗಿ, ಅಪ್ರಾಪ್ತ ವಯಸ್ಸಿನವಳು. ಅವಳನ್ನು ನಾನು ಮದುವೆಯಾಗಲು ಸಾಧ್ಯವಿಲ್ಲ. ಬಾಲ್ಯ ವಿವಾಹ ಮಾಡಿದರೆ ನಿಮ್ಮನ್ನು ಬಂಧಿಸಬಹುದೆಂದು ನಿಮಗೆ ಗೊತ್ತಿಲ್ಲವೇ? ನಿಮ್ಮ ಮಗಳು ಪ್ರೌಢಾವಸ್ಥೆಗೆ ಬರುವವರೆಗೆ ನೀವು ಅವಳಿಗೆ ಮದುವೆ ಮಾಡಲು ಸಾಧ್ಯವಿಲ್ಲ ಎಂದಾಗ, ಅವಳು ನನ್ನ ಮಗಳು, ನಾನು ಅವಳಿಗೆ ಏನು ಬೇಕಾದರೂ ಮಾಡಬಹುದು. ಹೆಚ್ಚಿಗೆ ಮಾತನಾಡದೆ ಸುಮ್ಮನೆ ಸಹಿ ಮಾಡು. ನಿನ್ನ ತಾಯಿ ಅಲ್ಲದಿದ್ದರೆ ನಿನ್ನ ತಾಯಿ ಕೊಟ್ಟ ಮಾತನ್ನು ನೀನೇ ಈಡೇರಿಸು. ಹದಿನೈದು ವರ್ಷದ ಹುಡುಗಿಯೊಂದಿಗೆ ಮದುವೆ ಮಾಡುತ್ತೇನೆ ಎಂದು ನನ್ನ ತಾಯಿ ಭರವಸೆ ಕೊಡಲು ಸಾಧ್ಯವಿಲ್ಲ. ನನಗೆ ನನ್ನ ತಾಯಿಯ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ ಎಂದು ಹೇಳಿದಾಗ, ನಿನ್ನ ಅಮ್ಮ ನಿನ್ನ ಬಳಿ ಈ ವಿಷಯದ ಬಗ್ಗೆ ಹೇಳಲಿಲ್ಲವೇ ಎಂದು ಕೇಳಿದಳು. ನಿನ್ನ ತಾಯಿ ನನ್ನ ಮಗಳೊಂದಿಗೆ ನಿನ್ನ ಮದುವೆ ಮಾಡುವುದಾಗಿ ಮಾತು ನೀಡಿದ್ದರು. ಅವಳು ಮಾತನಾಡುತ್ತಿರುವಾಗಲೇ ಅವಳ ಮೊಬೈಲ್ ರಿಂಗ್ ಆಯಿತು. ಅವಳ ಫೋನ್ನಲ್ಲಿ ಮಾತನಾಡುತ್ತಾ ನನ್ನೆಡೆಗೆ ನೋಡಿ, ನಾನು ನಾಳೆ ಬರುತ್ತೇನೆ ಎಂದಳು. ಆಗ ಪೇಪರ್ ಮೇಲೆ ನಿನ್ನ ಸಹಿ ಇರಬೇಕು, ಇಲ್ಲದಿದ್ದರೆ ನೀವು ಬದುಕುವುದಿಲ್ಲ ಎಂದು ಬೆದರಿಸಿ ಹೊರಗೆ ಹೋದಳು. ನಾನು ತುಂಬ ಚಿಂತೆ ಮಾಡತೊಡಗಿದೆ. ಈ ಮಹಿಳೆ ಏನು ಹೇಳುತ್ತಿದ್ದಾಳೆ? ಈಗ ನನಗೆ ಎಲ್ಲ ಸಂಪೂರ್ಣ ಸತ್ಯ ತಿಳಿದುಕೊಳ್ಳಬೇಕೆನಿಸಿತು. ಆದ್ದರಿಂದ ನಾನು ಅಲ್ಲಿಂದ ಓಡಿ ಹೋಗುವ ಪ್ರಯತ್ನ ಮಾಡಲಿಲ್ಲ. ಮಧುಮಿತಾಳನ್ನು ಮದುವೆಯಾಗಬೇಕೆಂದು ಏಕೆ ಪಟ್ಟು ಹಿಡಿದಿದ್ದಾಳೆ ಎಂದು ತಿಳಿದುಕೊಳ್ಳಬೇಕೆಂಬ ಹಂಬಲದಿಂದ ಅವಳು ತಂದುಕೊಟ್ಟಿದ್ದ ಊಟವನ್ನು ಮಾಡಿದೆ ಮತ್ತು ಆ ರಾತ್ರಿ ಮೌನವಾಗಿಯೇ ಕಳೆದೆ. ಅವಳ ಮಾತಿಗೆ ಒಪ್ಪಿ ಅವಳನ್ನು ಮದುವೆಯಾಗಿ ಈ ಕಾಗದಗಳಿಗೆ ಸಹಿ ಹಾಕಬಹುದು ಎಂದು ಅವಳು ನನಗೆ ಒಂದೇ ಒಂದು ಊಟ ತಂದುಕೊಟ್ಟು ಹೊರಹೋಗಿದ್ದಳು. ನನ್ನ ತಾಯಿ ಹೀಗೆಲ್ಲ ಮಾಡಲು ಸಾಧ್ಯವಿಲ್ಲವೆಂದು ನನಗೆ ನಂಬಿಕೆ ಇತ್ತು. ಮಾರನೇ ದಿನ ಮತ್ತೆ ರೂಮಿನ ಬಾಗಿಲು ತೆರೆಯಿತು. ಆದರೆ ಆ ದಿನ ಆ ಮಹಿಳೆ ಅಲ್ಲ, ಒಬ್ಬ ಪುರುಷ ರೂಮಿನೊಳಗೆ ಬಂದ. ಆದರೆ ಆ ವ್ಯಕ್ತಿ ಒಂದು ವೀಲ್ ಚೇರ್ ಮೇಲೆ ಕುಳಿತಿದ್ದನು. ಅದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅಂದರೆ ಅವನು ಅಸಹಾಯಕನಾಗಿದ್ದನು. ನಾನು ಅವನು ಮಧುಮಿತಾಳ ತಂದೆ ಇರಬಹುದೆಂದು ಅಂದುಕೊಂಡಿದ್ದೆ. ನಾನು ಅವರನ್ನು ಏನೋ ಕೇಳಲು ಹೋದೆ. ಆಗ ಅವರು ಅವರ ಬಗ್ಗೆ ಹೇಳಿಕೊಂಡರು. ನಾನು ಮಧುಮಿತಾಳ ತಂದೆ, ನನ್ನನ್ನು ಇಲ್ಲಿ ಕಳಿಸಿಕೊಟ್ಟವಳು ಮಧುಮಿತಾಳ ತಾಯಿ ಎಂದು ಹೇಳಿದರು. ಅವರಿಗೆ ಸುಮಾರು ನಲವತ್ತರಿಂದ ನಲವತ್ತೈದು ವರ್ಷ ವಯಸ್ಸಾಗಿತ್ತು ಅನಿಸುತ್ತಿತ್ತು. ಅವನ ಹೆಂಡತಿಗೆ ಮೂವತ್ತೆಂಟು ವರ್ಷವಿರಬಹುದು. ನಾನು ಅವರ ಬಳಿ ಏನನ್ನೋ ಕೇಳಲು ಪ್ರಯತ್ನಿಸಿದೆ. ಆದರೆ ಅವರು ನನಗೆ ಸುಮ್ಮನಿರಲು ಹೇಳಿದ ಮತ್ತು ನನ್ನ ಯಾವ ಪ್ರಶ್ನೆಗಳಿಗೂ ಉತ್ತರಿಸದೆ ಅವರನ್ನು ಅನುಸರಿಸಲು ಸನ್ನೆ ಮಾಡಿದರು. ನಾನು ಬೇಗನೆ ಅವನನ್ನು ಹಿಂಬಾಲಿಸಿದೆ. ಅವರು ವೀಲ್ ಚೇರ್ನಲ್ಲಿ ಮುಂದೆ ಹೋಗುತ್ತಿದ್ದರು. ನಾನು ಅವರನ್ನು ಹಿಂಬಾಲಿಸಿ ಅವರ ಹಿಂದೆ ನಡೆದುಕೊಂಡು ಹೋದೆ. ನನ್ನನ್ನು ಆ ಮನೆಯಿಂದ ಹೊರಗೆ ಕರೆತಂದು ಹತ್ತು ನಿಮಿಷಗಳ ನಂತರ ಬೀದಿಯ ಸಂದಿಗೊಂದಿಗಳಲ್ಲಿ ನಡೆದು ಇನ್ನೊಂದು ಮನೆಗೆ ಕರೆದುಕೊಂಡು ಹೋದರು. ಆ ಮನೆ ತುಂಬ ಸ್ವಚ್ಛವಾಗಿತ್ತು ಮತ್ತು ಎರಡು ಫ್ಲೋರ್ನ ಮನೆಯಾಗಿತ್ತು. ಹೊರಗಡೆಯಿಂದ ನೋಡುವುದಕ್ಕಿಂತ ಮನೆಯೊಳಗೆ ಇನ್ನೂ ಸುಂದರವಾಗಿತ್ತು. ಅವರು ನನ್ನನ್ನು ಒಂದು ರೂಮಿಗೆ ಕರೆದೊಯ್ದು ಒಳಗಿನಿಂದ ಬಾಗಿಲನ್ನು ಲಾಕ್ ಮಾಡಿದರು. ಆ ವ್ಯಕ್ತಿ ನನ್ನನ್ನು ಕೇಳಿಕೊಂಡರು. ಅವರು ಹೇಳಿದಂತೆ ನಾನು ಮುಖ ಮತ್ತು ಕೈಕಾಲು ತೊಳೆದುಕೊಂಡೆ ಮತ್ತು ಅವರು ನನ್ನನ್ನು ಕರೆದು ನನ್ನ ಮುಂದೆ ಕುಳಿತು, ಮಗಳೇ ಸುಧಾ, ತಿಂಡಿ ತೆಗೆದುಕೊಂಡು ಬಾ ಎಂದು ಹೇಳಿದರು.
ಆಗ ಒಬ್ಬಳು ಸುಂದರ ಹುಡುಗಿ ತಿಂಡಿಯ ತಟ್ಟೆಯೊಂದಿಗೆ ಹೊರಗಿನಿಂದ ರೂಮಿನೊಳಗೆ ಬಂದಳು. ಇವಳು ನನ್ನ ಮಗಳು ಸುಧಾ, ನೀವು ತಿಂಡಿ ತಿನ್ನಿ, ನಿಮಗೆ ಬಹಳ ಇಷ್ಟವಾಗಬಹುದು ಎಂದು ಹೇಳಿದರು. ಆದರೆ ನಾನು ತಿಂಡಿಯನ್ನು ತಿನ್ನಲು ನಿರಾಕರಿಸಿದೆ. ನನ್ನನ್ನು ಈ ಮನೆಗೆ ಕರೆತರಲು ಕಾರಣವೇನು ಎಂದು ಕೇಳಿದೆ. ಆಗ ಅವರು, ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರಿಸುತ್ತೇನೆ, ಹೆದರಿಕೊಳ್ಳಬೇಡಿ ಮತ್ತು ಚಿಂತೆ ಇಲ್ಲದೆ ಈಗ ಆರಾಮವಾಗಿ ನೀವು ಈ ಮನೆಯಲ್ಲಿ ತಿಂಡಿಯನ್ನು ತಿನ್ನಬಹುದು ಎಂದು ಹೇಳಿದರು. ಬಹಳ ಸಮಯದವರೆಗೆ ನಾನು ಹಸಿದಿದ್ದರಿಂದ ಮೊದಲು ಹೊಟ್ಟೆ ತುಂಬ ತಿಂಡಿಯನ್ನು ತಿಂದೆ ಮತ್ತು ಆ ತಿಂಡಿ ತುಂಬ ರುಚಿಯಾಗಿತ್ತು. ನಾನು ತಿಂಡಿ ಮುಗಿಸಿದ ಕೂಡಲೇ ಆ ಹುಡುಗಿ ತಿಂಡಿ ತಟ್ಟೆಯನ್ನು ತೆಗೆದುಕೊಂಡು ಅಡುಗೆ ಮನೆಗೆ ಹೋದಳು. ಆ ನಂತರ ಆ ಕಾಲಿಲ್ಲದ ವ್ಯಕ್ತಿ ಮಾತನಾಡಲು ಪ್ರಾರಂಭಿಸಿದರು. ನನ್ನ ಹೆಂಡತಿ ಮತ್ತು ಮಗಳಿಂದ ನೀವು ಬಹಳಷ್ಟು ತೊಂದರೆಯನ್ನು ಅನುಭವಿಸಬೇಕಾಯಿತು. ಅದಕ್ಕಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ. ಸಾಧ್ಯವಾದರೆ ನನ್ನ ಹೆಂಡತಿ ಮತ್ತು ಮಗಳನ್ನು ದಯವಿಟ್ಟು ಕ್ಷಮಿಸಿ ಎಂದು ಆ ವ್ಯಕ್ತಿ ನನ್ನ ಮುಂದೆ ಕೈ ಮುಗಿದು ಕೇಳಿದರು. ನಾನು ಆ ವ್ಯಕ್ತಿಯ ಕೈಗಳನ್ನು ಹಿಡಿದು ತಲೆ ಅಲ್ಲಾಡಿಸುತ್ತಾ, ನಿಮ್ಮ ಹೆಂಡತಿ ನನ್ನ ಮತ್ತು ಮಧುಮಿತಾಳ ಮದುವೆಯ ಬಗ್ಗೆ ಹೇಳುತ್ತಿರುವುದು ಸತ್ಯವೇ ಎಂದು ಕೇಳಿದಾಗ ನನ್ನ ಪ್ರಶ್ನೆಗೆ ಅವರು ಹೌದು ಎಂದು ತಲೆ ಅಲ್ಲಾಡಿಸಿದರು. ಅವರ ಮಾತು ಕೇಳಿ ನಾನು ಬೆಚ್ಚಿಬಿದ್ದೆ. ಅವರು ಹೇಳಿದರು, ಆದರೆ ಅದು ಸಂಪೂರ್ಣ ಸತ್ಯವಲ್ಲ. ಆಗ ನಾನು ಮತ್ತೆ ಗೊಂದಲಕ್ಕೀಡಾದೆ. ಅವರತ್ತ ನೋಡುತ್ತಲೇ ಇದ್ದೆ. ಅದು ಸಂಪೂರ್ಣ ಸತ್ಯವಲ್ಲದಿದ್ದರೆ ಸತ್ಯವಾದ ವಿಷಯವಾದರೂ ಏನು, ಯಾವುದು ಎಂದು ಕೇಳಿದೆ. ಆಗ ಅವರು, ನಾನು ನಿಮಗೆ ಎಲ್ಲ ಸತ್ಯವನ್ನು ಹೇಳುತ್ತೇನೆ ಎಂದು ಆ ವ್ಯಕ್ತಿ ಹೇಳುವಾಗ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ನಾನು ಅವರತ್ತ ಪ್ರಶ್ನಾರ್ಥಕವಾಗಿ ತುಂಬ ಕುತೂಹಲದಿಂದ ನೋಡಿದೆ. ಏಕೆಂದರೆ ಬಹಳ ದಿನಗಳಿಂದ ನನಗೊಂದು ಅರ್ಥವಾಗುತ್ತಿರಲಿಲ್ಲ. ಅರ್ಧ ಸತ್ಯವನ್ನು ತಿಳಿದುಕೊಂಡು ನಾನು ತುಂಬ ಚಿಂತೆಗೊಳಗಾಗಿದ್ದೆ. ಆಗ ಅವರು ಹೇಳಲು ಶುರು ಮಾಡಿದರು, ನಾನು ನನ್ನ ಹೆಂಡತಿ ಮಂಗಳಾನ ಮದುವೆಯಾದ ಮೇಲೆ ನಿನ್ನ ತಾಯಿ ಮತ್ತು ನನ್ನ ಹೆಂಡತಿ ಆಪ್ತ ಗೆಳತಿಯರಾಗಿದ್ದರು. ಇಬ್ಬರು ಬಾಲ್ಯದಿಂದಲೇ ಗೆಳತಿಯರಾಗಿದ್ದರು. ಒಂದೇ ವಯಸ್ಸಿನವರಾಗಿದ್ದರು. ಅವರಿಬ್ಬರ ನಡುವೆ ಒಂದು ವ್ಯತ್ಯಾಸವಿತ್ತು. ನಿಮ್ಮ ತಾಯಿಯ ಮದುವೆಯ ನಂತರ ಮೊದಲು ನೀನು ಜನಿಸಿದೆ. ನೀನು ಗಂಡು ಮಗು, ಆದ್ದರಿಂದ ನೀನು ಹುಟ್ಟಿನಿಂದ ನಿನ್ನ ತಾಯಿ ತುಂಬ ಸಂತೋಷವಾಗಿದ್ದರು. ಕೇವಲ ನಾಲ್ಕು ತಿಂಗಳ ನಂತರ ನನ್ನ ಮಗಳು ಜನಿಸಿದಳು. ಅವಳ ಹೆಸರು ಸುಧಾ. ಅದೇ ನಿಮಗೆ ತಿಂಡಿ ತಂದು ಕೊಟ್ಟಳಲ್ಲ ಅವಳು. ನನ್ನ ಹೆಂಡತಿ ತನಗೆ ಗಂಡು ಮಗು ಆಗಲಿಲ್ಲವೆಂದು ತುಂಬ ನಿರಾಶೆಗೊಂಡಳು. ಆಗ ನಿನ್ನ ತಾಯಿ ತನ್ನ ಮಗ ರವಿಗೆ ಸುಧಾಳನ್ನು ತಂದುಕೊಳ್ಳುವುದಾಗಿ ಭರವಸೆ ನೀಡಿದರು. ಅಂತೆಯೇ ನನ್ನ ಹೆಂಡತಿ ಇದರಿಂದ ತುಂಬ ಸಂತೋಷಪಟ್ಟಳು. ಏಕೆಂದರೆ ಅವರಿಬ್ಬರ ನಡುವಿನ ಸ್ನೇಹ ಈಗ ಸಂಬಂಧಕ್ಕೆ ತಿರುಗುತ್ತದೆಯಲ್ಲ ಎಂದು. ಅದೇ ರೀತಿ ನಿನ್ನ ತಾಯಿ ನಿನ್ನೊಂದಿಗೆ ನನ್ನ ಮಗಳ ಮದುವೆ ಮಾಡುವುದಾಗಿ ಮಾತು ಕೊಟ್ಟಿದ್ದರು. ನಿನ್ನ ತಾಯಿ ಮರೆತಿರಬಹುದೋ ಏನೋ, ಆದರೆ ನನ್ನ ಹೆಂಡತಿ ಈಗಲೂ ಅದನ್ನು ಯಾವಾಗಲೂ ನೆನಪಿಸಿಕೊಳ್ಳುತ್ತಾಳೆ. ಅವಳು ಇನ್ನೂ ಆ ಭರವಸೆಯನ್ನು ಮರೆತಿಲ್ಲ. ಮತ್ತು ಸುಧಾಗೂ ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತು. ಏಕೆಂದರೆ ಸುಧಾ ಬೆಳೆದಂತೆ ಅವಳ ತಾಯಿ ಅವಳಿಗೆ ಹೇಳುತ್ತಿದ್ದಳು, ನಿನ್ನ ಬಾವಿ ಗಂಡನ ಹೆಸರು ರವಿ ಎಂದು. ಯಾವತ್ತೂ ಬೇರೆ ಹುಡುಗನ ಕಡೆ ಯೋಚನೆ ಮಾಡಬೇಡ. ನಿನ್ನನ್ನು ನನ್ನ ಗೆಳತಿಯ ಮಗನಿಗೆ ಮದುವೆ ಮಾಡಿಕೊಡಬೇಕು. ನಮ್ಮಿಬ್ಬರ ಗೆಳೆತನ ಸಂಬಂಧವಾಗಿ ಬದಲಾಗಲಿ ಎಂದು ನಾನು ಬಯಸುತ್ತೇನೆ ಎಂದು ಮಗಳಿಗೆ ಹೇಳುತ್ತಿದ್ದಳು. ನನ್ನ ಮಗಳು ಬೇರೆ ಹುಡುಗರ ಬಗ್ಗೆ ಯೋಚನೆಯೂ ಕೂಡ ಮಾಡಿಲ್ಲ. ಏಕೆಂದರೆ ಚಿಕ್ಕವಳಾಗಿದ್ದಾಗಿಂದಲೂ ಅವಳ ನಿರ್ಧಾರ ಅಚಲವಾಗಿತ್ತು. ಅದಕ್ಕಾಗಿ ಅವಳು ರವಿ ಎಂಬ ಹುಡುಗನನ್ನು ತನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದಳು. ನಾನು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಹತ್ತು ವರ್ಷಗಳ ನಂತರ ನನ್ನ ಕಿರಿಯ ಮಗಳು ಮಧುಮಿತಾ ಜನಿಸಿದಳು. ಸಮಯ ಹೀಗೆ ಕಳೆಯುತ್ತಿತ್ತು. ಆದರೆ ನಿನ್ನ ತಾಯಿ ನಮ್ಮೊಂದಿಗೆ ಮಾತನಾಡಲು ಬಯಸಲಿಲ್ಲ.
ನಿಮ್ಮ ಕುಟುಂಬದೊಂದಿಗೆ ನಮ್ಮ ಕುಟುಂಬದ ಭೇಟಿಯು ಕಡಿಮೆಯಾಗುತ್ತಾ ಬಂತು. ನಮ್ಮ ಮಗಳು ಈ ಸಂಬಂಧದಿಂದ ತುಂಬ ಸಂತೋಷವಾಗಿದ್ದಳು. ಆದರೆ ಅವಳು ವಯಸ್ಸಿಗೆ ಬಂದಾಗ ನನಗೆ ಅಪಘಾತ ಸಂಭವಿಸಿತು. ಆ ಆಕ್ಸಿಡೆಂಟ್ನಲ್ಲಿ ನನ್ನ ಕಾಲುಗಳನ್ನು ನಾನು ಕಳೆದುಕೊಂಡೆ. ಅಷ್ಟು ಹೇಳುತ್ತಲೇ ಸ್ವಲ್ಪ ನೀರು ಕುಡಿದು, ನಿನ್ನ ಅಪ್ಪನ ಕಾರಿಗೆ ನನ್ನ ಬೈಕ್ ಆಕ್ಸಿಡೆಂಟ್ ಆಗಿತ್ತು. ನಿನ್ನ ತಂದೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂದು ನನಗೆ ಸಹಾಯ ಮಾಡಿದ್ದಿದ್ದರೆ ಇಂದು ನಾನು ಈ ರೀತಿ ಅಸಹಾಯಕನಾಗುತ್ತಿರಲಿಲ್ಲ. ಆದರೆ ನಿಮ್ಮ ತಂದೆ ನನ್ನನ್ನು ಆ ಸ್ಥಳದಲ್ಲಿ ಬಿಟ್ಟು ಓಡಿ ಹೋದರು. ನನ್ನ ಹೆಂಡತಿಗೆ ಈ ವಿಷಯ ತಿಳಿದಾಗ ಅವಳು ನಮ್ಮ ಈ ಪರಿಸ್ಥಿತಿಗೆ ತನ್ನ ಸ್ನೇಹಿತೆಯ ಗಂಡನೇ ಕಾರಣನೆಂದು ಭಾವಿಸಿದಳು. ಅವಳ ಹೃದಯದಲ್ಲಿ ಸೇಡಿನ ಬೆಂಕಿ ಎದ್ದಿತು. ಈಗ ನನ್ನ ಹೆಂಡತಿ ಮತ್ತು ಅವಳ ಸ್ನೇಹಿತರ ಪ್ರೀತಿ ದ್ವೇಷಕ್ಕೆ ತಿರುಗಿದೆ. ಸುಧಾಳನ್ನ ನಿನ್ನೊಂದಿಗೆ ಮದುವೆ ಮಾಡಿ ಅವಳು ಆ ಮನೆಯ ಸೊಸೆಯಾದ ನಂತರ ನಿನ್ನ ತಾಯಿಗೆ ಕಿರುಕುಳ ನೀಡುವುದು, ನಿನ್ನ ತಂದೆಯ ಆಸ್ತಿಯನ್ನೆಲ್ಲ ಸುಧಾ ಹೆಸರಿಗೆ ಮಾಡಿಸಿಕೊಂಡು ನಿಮ್ಮನ್ನು ಬೀದಿಪಾಲು ಮಾಡುವುದು ಅವಳ ಗುರಿಯಾಗಿತ್ತು. ನನ್ನ ಹೆಂಡತಿ ಸೇಡು ತೀರಿಸಿಕೊಳ್ಳಲು ಇಷ್ಟೆಲ್ಲ ಮಾಡಿದಳು. ಆದರೆ ಏನೂ ತಪ್ಪಿಲ್ಲದ ನನ್ನ ಮಗಳು ಇದನ್ನೆಲ್ಲ ಮಾಡಲು ಸಿದ್ಧಳಿರಲಿಲ್ಲ. ನನ್ನ ಹಿರಿಯ ಮಗಳು ಸುಧಾ ತುಂಬ ಸರಳ ಮತ್ತು ಬುದ್ಧಿವಂತೆ ಆಗಿದ್ದಳು. ಅವಳು ತನ್ನ ತಾಯಿಯಂತೆ ಕಟುಕಳಾಗಿರಲಿಲ್ಲ. ನನ್ನ ಹೆಂಡತಿಯನ್ನು ಒಪ್ಪಿಸಲು ನಾನು ತುಂಬ ಪ್ರಯತ್ನಿಸಿದೆ. ಆದರೆ ಅವಳು ನನ್ನ ಮಾತನ್ನು ಕೇಳಲಿಲ್ಲ. ನನ್ನ ಮಗಳು ನಿನ್ನನ್ನು ಮದುವೆಯಾಗುವುದಾಗಿ ಸ್ಪಷ್ಟವಾಗಿ ಹೇಳಿದಳು. ಆದರೆ ಅತ್ತೆ ಮನೆಗೆ ಹೋದ ನಂತರ ತಾನು ಅಂಥ ಕೆಲಸ ಮಾಡುವುದಿಲ್ಲವೆಂದು ಕಡಾಖಂಡಿತವಾಗಿ ನಿರಾಕರಿಸಿದಳು. ಮದುವೆಯಾದ ನಂತರ ಅತ್ತೆಯ ಮನೆಗೆ ಹೋಗಿ ರವಿ ಅಥವಾ ಅವರ ಕುಟುಂಬಕ್ಕೆ ತೊಂದರೆಯಾಗುವಂತಹ ಯಾವುದೇ ಕೆಲಸ ಮಾಡುವುದಿಲ್ಲವೆಂದು ನನ್ನ ಮಗಳು ಅವಳ ತಾಯಿಗೆ ಸ್ಪಷ್ಟವಾಗಿ ತಿಳಿಸಿದಳು. ಏಕೆಂದರೆ ನನ್ನ ಮಗಳು ಬಾಲ್ಯದಿಂದಲೂ ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಳು ಮತ್ತು ಮದುವೆಯಾಗಲು ಬಯಸಿದಳು. ನನ್ನ ಮಗಳು ನಿನ್ನ ಮೇಲೆ ಎಂದಿಗೂ ಸೇಡು ತೀರಿಸಿಕೊಳ್ಳಲು ಬಯಸಲಿಲ್ಲ. ಸೇಡು ತೀರಿಸಿಕೊಳ್ಳಲು ಬಯಸಿದ್ದು ಅವಳ ತಾಯಿ. ಸುಧಾ ಇದನ್ನು ನಿರಾಕರಿಸಿದಾಗ ತನ್ನ ಎರಡನೇ ಮಗಳು ಮಧುಮಿತಾಳನ್ನು ಅವಳ ಅಸ್ತ್ರವನ್ನಾಗಿ ಮಾಡಿಕೊಂಡಳು. ಒಬ್ಬ ಮಗಳು ಅಲ್ಲದಿದ್ದರೆ ಇನ್ನೊಬ್ಬ ಮಗಳನ್ನು ಮದುವೆ ಮಾಡುತ್ತೇನೆ ಎಂದುಕೊಂಡಳು. ಹೇಗಾದರೂ ಸರಿ, ಈ ಜನರ ಜೀವನವನ್ನು ನಾನು ಹಾಳು ಮಾಡಲು ನಿರ್ಧರಿಸಿದ್ದೇನೆ ಎಂದು ತೀರ್ಮಾನ ಮಾಡಿದಳು. ಅವಳು ಪ್ರತಿದಿನ ಮಧುಮಿತಾಳಿಗೆ ಹೇಳಿ ಕಳಿಸುತ್ತಿದ್ದಳು. ಮಧುಮಿತಾ ತನ್ನ ಅಮ್ಮನ ಸಲಹೆಯಂತೆ ಅವಳು ಹೇಳಿಕೊಟ್ಟದ್ದನ್ನು ಚಾಚೂ ತಪ್ಪದೆ ನಿಮ್ಮ ಬಳಿಗೆ ಬಂದು ಹೇಳುತ್ತಿದ್ದಳು. ನೀನು ಅವಳ ಬಲೆಗೆ ಬಿದ್ದದ್ದು ಅವಳ ತಾಯಿಯದ್ದೇ ಯೋಜನೆ ಆಗಿತ್ತು. ನಿನ್ನನ್ನು ಹೇಗಾದರೂ ಮಾಡಿ ಇಲ್ಲಿಗೆ ಕರೆಸಬೇಕೆಂದು ಈ ರೀತಿ ಯೋಚಿಸಿದಳು. ಮಧುಮಿತಾಳನ್ನು ನಿನ್ನೊಂದಿಗೆ ಹೇಗಾದರೂ ಮದುವೆ ಮಾಡಿಸಬೇಕೆಂದು ಹಠ ಹಿಡಿದಳು. ನನ್ನ ಹೆಂಡತಿಗೆ ಹುಚ್ಚು ಹಿಡಿದಂತೆ ಅಂತೆಯೇ ಅವಳು ಹುಚ್ಚುತನದ ಕೆಲಸ ಮಾಡಿದಳು. ಅವಳಿಗೆ ತಿಳುವಳಿಕೆ ಹೇಳಿ ಬೇಸತ್ತು ಈಗ ನಿನ್ನ ಮುಂದೆ ಎಲ್ಲ ಸತ್ಯವನ್ನು ಹೇಳಿದ್ದೇನೆ. ಇದು ನಿಮ್ಮ ನಿಜವಾದ ಮನೆ, ನಿನ್ನನ್ನು ಕೂಡಿ ಹಾಕಿದ್ದ ಮನೆ, ಅದು ನಮ್ಮ ಹಳೆಯ ಮನೆ ಎಂದು ಆ ವ್ಯಕ್ತಿ ಹೇಳಿದ್ದನ್ನು ಕೇಳಿ ನಾನು ತುಂಬ ದಿಗ್ಭ್ರಮೆಗೊಂಡೆ. ಇದೊಂದು ಸೇಡಿನ ಕಥೆಯಾಗಿದ್ದು ಇದರಿಂದ ನಿನ್ನನ್ನು ಆ ರೂಮು ಎಂಬ ಜೈಲಿನಲ್ಲಿ ಇರಿಸಲಾಯಿತು. ಈಗ ನೀನು ಫ್ರೀಯಾಗಿದ್ದೀಯಾ ಎಂದು ಆ ವ್ಯಕ್ತಿ ಹೇಳಿದ. ಆ ವ್ಯಕ್ತಿಯ ಸಲಹೆ ಮೇರೆಗೆ ನಾನು ಬೇಗನೆ ಮನೆಯ ಕಡೆ ಹೊರಟೆ. ನಾನು ಕಾಣೆಯಾಗಿದ್ದರಿಂದ ನನ್ನ ಕುಟುಂಬದವರು ಕಂಗಾಲಾಗಿದ್ದರು. ನಾನು ಸುರಕ್ಷಿತವಾಗಿ ಮನೆಗೆ ಬಂದಾಗ ನೋಡಿದವರೇ ನನ್ನನ್ನು ತಬ್ಬಿಕೊಂಡರು. ಅವರು ನನ್ನನ್ನು ಕೇಳಿದಾಗ ನಾನು ಅವರಿಗೆಲ್ಲವನ್ನು ವಿವರಿಸಿದೆ. ಅವರು ಆಗ ನನ್ನಂತೆ ಬೆಚ್ಚಿಬಿದ್ದರು. ನನ್ನ ತಾಯಿ ತನ್ನ ಬಾಲ್ಯ ಸ್ನೇಹಿತೆಯಿಂದ ಇಂತಹದನ್ನು ನಿರೀಕ್ಷಿಸಿರಲಿಲ್ಲ. ತನ್ನ ತಂದೆಯು ಆಗ ನಾಚಿಕೆಯಿಂದ ತಲೆ ತಗ್ಗಿಸಿದರು ಮತ್ತು ಹೇಳಿದರು, ನನಗೆ ಆ ಸಮಯದಲ್ಲಿ ತುಂಬ ಭಯವಾಗಿ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ.
ಇದಕ್ಕಾಗಿ ನಾನು ಸುಧಾ ಮತ್ತು ಅವರ ತಂದೆಯ ಬಳಿ ಕ್ಷಮೆ ಕೇಳುವುದಾಗಿ ಹೇಳಿದರು. ನಾವು ಇಡೀ ಕುಟುಂಬ ಸಮೇತ ಸುಧಾಳ ಮನೆಗೆ ಹೋದೆವು. ಅವರ ಮನೆಗೆ ಹೋದಾಗ ಮಧುಮಿತಾಳ ತಾಯಿ ತನ್ನ ಗಂಡನ ಬಳಿ ಬಂದು ನಿಂತರು. ನನ್ನ ತಂದೆಯನ್ನು ನೋಡಿ ಅವರು ತುಂಬಾ ಕೋಪಗೊಂಡರು. ಆದರೆ ನನ್ನ ತಂದೆ ಮಧುಮಿತಾಳ ತಂದೆಯ ಕಾಲು ಹಿಡಿದುಕೊಂಡು ಕ್ಷಮೆ ಕೇಳಿದರು. ಮಧುಮಿತಾಳ ತಂದೆ ತನ್ನ ಹೆಂಡತಿಗೆ ಎಲ್ಲವನ್ನೂ ವಿವರಿಸಿ ಸಮಾಧಾನಪಡಿಸಿದರು. ಅವರು ಸಹ ಅರ್ಥ ಮಾಡಿಕೊಂಡರು. ಆದರೆ ನಾನು ಸುಧಾಳನ್ನು ಮದುವೆಯಾಗಬೇಕೆಂಬುದು ಅವಳ ತಾಯಿಯ ಷರತ್ತಾಗಿತ್ತು. ಅವರ ಷರತ್ತಿಗೆ ನಾನು ಒಪ್ಪಿದೆ. ಕೆಲವು ದಿನಗಳ ನಂತರ ನಾನು ಸುಧಾಳನ್ನು ಮದುವೆಯಾದೆ ಮತ್ತು ನನ್ನ ತಾಯಿ ಮಧುಮಿತಾಳ ತಾಯಿಯ ನಡುವಿನ ಸ್ನೇಹ ಮತ್ತೆ ಚಿಗುರಿತು ಮತ್ತು ನಮ್ಮ ಎರಡೂ ಕುಟುಂಬಗಳಿಗೂ ಈಗ ಎಲ್ಲ ಒಳ್ಳೆಯದೇ ಆಗಿದೆ. ಸುಧಾ ತುಂಬ ಒಳ್ಳೆಯ ಹೆಣ್ಣು ಮಗಳು ಮತ್ತು ಅವಳನ್ನು ನೋಡಿದ ತಕ್ಷಣ ನಾನು ಅವಳನ್ನು ಇಷ್ಟಪಟ್ಟಿದ್ದೆ. ನನ್ನ ಮತ್ತು ಸುಧಾಳ ಮದುವೆಯ ಖರ್ಚು ವೆಚ್ಚಗಳ ಎಲ್ಲ ಜವಾಬ್ದಾರಿಯನ್ನು ನಾನೇ ವಹಿಸಿಕೊಂಡೆ. ಈಗ ನಾನು ಸುಧಾಳೊಂದಿಗೆ ತುಂಬ ಸಂತೋಷವಾಗಿದ್ದೇನೆ. ನನ್ನ ತಾಯಿ ಸುಧಾಳನ್ನು ಇವಳು ನನ್ನ ಸೊಸೆಯಲ್ಲ, ಮಗಳು ಎನ್ನುತ್ತಾರೆ. ಈಗ ನಾವೆಲ್ಲರೂ ಒಟ್ಟಿಗೆ ತುಂಬ ಸಂತೋಷವಾಗಿದ್ದೇವೆ. ಈಗ ಮಧುಮಿತಾಳಿಗೂ ಎಲ್ಲ ಅರ್ಥವಾಗಿತ್ತು. ಅವಳು ತನ್ನ ತಾಯಿಯ ಮಾತನ್ನು ಕೇಳಿ ನಾನು ತಪ್ಪು ಮಾಡಿದೆ ಎಂದು ಅರಿತುಕೊಂಡು ಈಗ ಅವಳು ನಮ್ಮ ಜೊತೆ ಸಂತೋಷವಾಗಿದ್ದಾಳೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.